ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನ ಈ ವಿಶ್ಲೇಷಣೆಯನ್ನು ನೋಡಿ. ನನ್ನ ಈ ವಾಹಿನಿಗೆ ನಿಮ್ಮ ಸಹಾಯ ಬೇಕು, ನಿಮ್ಮ ಬೆಂಬಲ ಬೇಕು, ತಮ್ಮ ಪ್ರೀತಿ ಬೇಕು. ಬೆಂಬಲ ಮತ್ತು ಪ್ರೀತಿ ಎರಡು ಭಾಳ ಮಹತ್ವದ್ದು. ಎನಿವೆ, ಈ ದೇಶದ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಸೊ ನಾನು ಬಹಳಷ್ಟು ಸಂದರ್ಭಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅಬ್ಸಲ್ಯೂಟ್ ಮೆಜಾರಿಟಿ ಬರಲ್ಲ ಅಂತ ಹೇಳಿದ್ದೆ. ನಾನು ಬೇರೆ ಬೇರೆ ಕಡೆ ವರದಿಗಳನ್ನು ಓದಿ ಜನರ ಜೊತೆ ಮಾತನಾಡಿ ನಾನು ಅರ್ಥ ಮಾಡಿಕೊಂಡಿದ್ದು ನಿಜವಾಗಿದೆ ಅನ್ನೋ ಸಂತೋಷ ನನಗಿದೆ, ಡೆಫಿನೆಟ್ಲಿ. ಸೊ ಎಲ್ಲರೂ ಒಂದು ರೀತಿ ಹೇಳುವಾಗ ನಾನೇ ಬೇರೆ ರೀತಿ ಮಾತನಾಡಬೇಕಾದ್ರೆ ನನಗೆ ಭಯ ಆಗ್ತಾ ಇತ್ತು. ಸೊ ನಾನು ಗಮನಿಸಿದ ಹಾಗೆ ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ಬದಲಾವಣೆ ಆಗುತ್ತೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಅದರ ಹಲವು ಸಂದರ್ಭದಲ್ಲಿ ಹೇಳಿದ್ದೇನೆ, you can go back, ನನ್ನ ವಿಶ್ಲೇಷಣೆಗಳನ್ನು ನಡೀಬೋದು. ಎನಿವೆ, ಈಗ ಪ್ರಸಕ್ತ ವಿಚಾರಕ್ಕೆ ಬರೋಣ. ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ, ಅನುಮಾನ ಬೇಕಾಗಿಲ್ಲ. ಈ ಸಂಜೆ NDA ಮಿತ್ರ ಪಕ್ಷಗಳ ಸಭೆ ಇದೆ, ಹಾಗೆಯೇ ಇಂಡಿಯಾ ಮೈತ್ರಿಕೂಟದ ಸಭೆ ಕೂಡ ಇದೆ. ಸೊ ತಕ್ಷಣಕ್ಕೆ ಇಬ್ಬರ ಮೇಲೆ ಅವರು ಅವಲಂಬಿಸಬೇಕಾಗಿದೆ ಮೋದಿಜಿ. ಒಬ್ಬರು ಚಂದ್ರಬಾಬು ನಾಯ್ಡು ಅವರು, ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು. ಅವರು ಸಂಜೆ ಸಭೆಗೆ ಪಾಲ್ಗೊಂಡು ತಮ್ಮ ಬೆಂಬಲದ ಪತ್ರವನ್ನು ಕೊಡ್ಬೋದು ಅನಿಸುತ್ತೆ. ಆ ಬೆಂಬಲದ ಪತ್ರವನ್ನು ತೆಗೆದುಕೊಂಡು ಮೋದಿಜಿ ರಾಷ್ಟ್ರಪತಿ ಕೊಡ್ತಾರೆ. ರಾಷ್ಟ್ರಪತಿ ಅವರು ಸರ್ಕಾರ ರಚಿಸುವಂತೆ ಆಹ್ವಾನ ನೀಡ್ಬೋದು. ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ. ಆದರೆ ನಿನ್ನೆ ಅವರ ತರಾತುರಿ ಇದೆಯಲ್ಲ, ಅದು ನೋಡಿ ನನಗೊಂದು ಸ್ವಲ್ಪ ಆತಂಕ ಆಯಿತು. ನಿನ್ನೆ ಸಂಜೆ 7-8 ಗಂಟೆವರೆಗೆ ಸಂಪೂರ್ಣವಾದ ರಿಸಲ್ಟ್ ಫಲಿತಾಂಶ ಬಂದೇ ಇರಲಿಲ್ಲ. ಅದರ ಜೊತೆಗೆ ಫಲಿತಾಂಶ ಬಂದ ಮೇಲೆ ಚುನಾವಣಾ ಆಯೋಗ ಆಯ್ಕೆಯಾದವರಿಗೆ ಪತ್ರಗಳನ್ನು ಕೊಡಬೇಕು. ಈ ಪ್ರೊಸೆಸ್ಗಳಿವೆ. ಆ ಪ್ರೊಸೆಸ್ಗಳಾಗುವುದಕ್ಕಿಂತ ಮೊದಲೇ BJPಯ ಕಚೇರಿಗೆ ಮೋದಿಯವರು ತಮ್ಮ ಇಬ್ಬರು ಮಹಾನ್ ಬೆಂಬಲಿಗರ ಜೊತೆ ಓಡಿ ಬರ್ತಾರೆ. ಒಬ್ಬರು ಅಮಿತ್ ಶಾ, ಇನ್ನೊಬ್ಬರು ರಾಜನಾಥ್ ಸಿಂಗ್. ಒಂದು ಬಲಗೈ, ಇನ್ನೊಂದು ಎಡಗೈ. ಅದರ ಜೊತೆಗೆ ಇನ್ನೊಂದು ಕೈ ಇದೆ, ಅದು JP Nadda. ಈ ಮೂರು ಕೈಗಳು ಬಂದು ಅಲ್ಲಿ ನಿಂತಿದ್ದು, ಹಾಗೆ ಓಡಿ ಬಂದರು. ಇದ್ದಕ್ಕಿದ್ದಾಗೆ ಈ ಮೂರನೇ ಬಾರಿ ನಾನು ಮತ್ತೆ ಪ್ರಧಾನಿ ಆಗ್ತಿದ್ದೀನಿ. ಸ್ವಲ್ಪ ವೇಟ್ ಮಾಡಬೇಕಾಗಿತ್ತಲ್ವ, ಕಾಮನ್ ಸೆನ್ಸ್. ಫಲಿತಾಂಶ ಉಲ್ಟಾ ಆಗಬಹುದು, ಫಲಿತಾಂಶ ಅರ್ಜೆಂಟ್ ಹೋಗಿ ಗ್ರ್ಯಾಬ್ ಮಾಡಿ ಹಿಡ್ಕೊಂಡು ಕೂತ್ಕೊಬಿಡ್ಬೇಕು ಅಂತ.
ಒಂಥರ ಈ ಮ್ಯೂಸಿಕಲ್ ಚೇರ್ ಅಂತಾರೆ ನೋಡಿ, ಕುರ್ಚಿಗಳು ಹೋಗಿ ಹಿಡಿದ್ಬಿಟ್ಟು ಟಕ್ ಅಂತ ಕೂತ್ಬಿಡ್ಬೇಕು. ಆ ರೀತಿ ಆಸೆನ ಮೋದಿಜಿಗೆ ಇಷ್ಟು ವರ್ಷಗಳ 2000 ಇಸ್ವಿಯಿಂದ ಸತತವಾಗಿ ಅಧಿಕಾರ ಅನುಭವಿಸಿದ ಒಬ್ಬ ವ್ಯಕ್ತಿ ಅಟ್ಲೀಸ್ಟ್ ಒಂದು ದಿನ ಕಾಯುವಷ್ಟು ವ್ಯವಧಾನ ಇಲ್ವಲ್ಲ ಇವರಿಗೆ ಅಂತ ನಂಗೆ ಶಾಕ್ ಆಯಿತು. ಬಿಡಿ, ಅಧಿಕಾರ ಅಂದರೆ ಹಾಗೆ ಇರ್ಬೋದು. ನಮಗೆ ಅಧಿಕಾರದ ಬಗ್ಗೆ ಅಂತ ಮೋಹ ಇಲ್ದಿರೋದ್ರಿಂದ ನಮಗದ್ರ ಬಗ್ಗೆ ಜ್ಞಾನ ತಿಳುವಳಿಕೆ ಕಡಿಮೆ, ಜಗತ್ತಿರೋದು ಹಾಗೆ ಇರ್ಬೋದು. ಈಗ ನಾನು ತಮ್ಮೆದುರು ಮಾತನಾಡ್ತಾ ಇರುವ ಭಾಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ಈ ರಿಸಲ್ಟ್ ಏನಿದೆ, ಫಲಿತಾಂಶ, ಒಂದು ಅಂಶವನ್ನು ಸ್ಪಷ್ಟ ಬರುತ್ತೆ. ನಾನು ನಿನ್ನೆನೂ ಒಂದು ಸ್ವಲ್ಪ ರೆಫರ್ ಮಾಡಿದೆ. ಒಂದು, ಭಾರತದ ಮತದಾರರು ಮೋದಿಯವರನ್ನು BJPಯವರನ್ನ ರಿಜೆಕ್ಟ್ ಮಾಡಿದ್ದಾರೆ. ಭಾಳ ಸರಳವಾಗಿ ರಿಜೆಕ್ಟ್ ಮಾಡುವುದರ ಜೊತೆಗೆ ಅವರು NDAಯನ್ನು ಸಂಪೂರ್ಣವಾಗಿ ರಿಜೆಕ್ಟ್ ಮಾಡಿಲ್ಲ. ಅಂದರೆ ಮೋದಿಯವರಿಗೆ ಒಂದು ನಿಯಂತ್ರಣ ಬೇಕು ಅಂತ ಭಾರತೀಯ ಮತದಾರ ಒಂದು ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿರಬೇಕು ಅಂತ ನನಗೆ ಅನಿಸುತ್ತೆ. ಬೇಕಾಗಿರುವುದು ಒಂದು ನಿಯಂತ್ರಣ. ಮೋದಿ ನಿಯಂತ್ರಣ ತಪ್ಪಿದ್ದಾರೆ, ಇದು ಭಾರತೀಯ ನಿಯಂತ್ರಣ ತಪ್ಪಿದ್ದಾರೆ ಅಂತ ಅವ್ರು ಹೇಗೆ ಅಂದ್ಕೊಂಡಿರ್ಬೇಕು ಭಾರತೀಯ ಮತದಾರ ಅಂತ. ಒಂದು, ಸತತವಾಗಿ ಮೋದಿಯವರ ಆಡಳಿತದಲ್ಲಿ ನಡೀತಾ ಬಂದಿರುವುದು ಮತ್ತು ಮೋದಿಯವರ ವೈಯಕ್ತಿಕ ವರ್ತನೆ, ಅವರ ಅಹಂಕಾರ, ಅವರ ದುಷ್ಟತನ, ರಾಜಕೀಯ ವಿರೋಧಿಗಳನ್ನು ಮೆಟ್ಟಿ ಹಾಕುವುದಕ್ಕಾಗಿ EDಯನ್ನು ಬಳಸುವಂಥದ್ದು, CBIಯನ್ನು ಬಳಸುವಂಥದ್ದು, ವಿರೋಧಿಗಳನ್ನು ಜೈಲಿಗಟ್ಟುವಂಥದ್ದು, ಯಾರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ ಅವ್ರನ್ನ ಆಂದೋಲನ ಜೀವಿಗಳು ಅಂತ ಕರೆಯೋದು, ಅವ್ರನ್ನ ಎತ್ತಿ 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 ಜೈಲಿಗೆ ತಳ್ಳೋದು, ಸ್ವತಂತ್ರ ಪತ್ರಕರ್ತರು ಯಾರಿದ್ದಾರೆ ಅವರು ಮಾಧ್ಯಮ ಸಂಸ್ಥೆಗಳನ್ನು ನಾಶಪಡಿಸೋದು. ಸೊ ಇಂತಹ ಕೃತ್ಯಗಳನ್ನು ಜನ ಸಂಪೂರ್ಣವಾಗಿ ಭಾರತೀಯ ಜನ ತಿರಸ್ಕರಿಸಿದ್ದಾರೆ. ಮೋದಿ ಬೇರೆಯವರ ಮೇಲೆ ಅವಲಂಬಿಸಿದ ಪ್ರಧಾನಿ ಆಗಬೇಕು ಅಂತ. ಅಂದರೆ ಭಾರತದ ಜನ ಮೋದಿ ಏನಿದ್ದಾರೆ ಅವರು ಪ್ರಧಾನಿಯಾಗಿ ಕೂತಿರಲಿ, ಅವ್ರ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಎರಡಿರಲಿ, ಒಬ್ಬನು ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು, ಇನ್ನೊಬ್ಬರು ಈ ಕಡೆ ನಿತೀಶ್ ಕುಮಾರ್. ಇಬ್ಬರು ಸಾಮಾನ್ಯರಲ್ವೇ ಅಲ್ಲ ಅವರು, I will tell you. So Vajpayee ಅಂತ ವಾಜಪೇಯಿ ಜೊತೆಗಿದ್ದಂತಹ ಚಂದ್ರಬಾಬು ನಾಯ್ಡು ಏನು ರಾಜಕೀಯ ಹೇಗೆ ಮಾಡಿದ್ರು ಅಂತ ಮಾವನ್ನ ಎತ್ತುವಾಗ ಮುಖ್ಯಮಂತ್ರಿ ಆದವರಪ್ಪ. ಚಂದ್ರಬಾಬು ನಾಯ್ಡು ಮೊದಲ ಕಾಂಗ್ರೆಸ್ನಲ್ಲಿದ್ದವರು, ನೀವು ಭಾಳ ಜನರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಅವರು ಕಾಂಗ್ರೆಸ್ನ ಕಾರ್ಯದರ್ಶಿ ಎಲ್ಲ ಆಗಿದ್ದರು. ಸೊ ಅವರ ಮಾವ ಅಂದರೆ NT Ramarao ಅವರ ಮಗಳನ್ನು ಮದುವೆ ಆಗ್ತಾರೆ. ಸೊ ರಾಮರಾವ್ ಅವರು ತೆಲುಗು ದೇಶವನ್ನು ಮಾಡಿದ ಮೇಲೂ ಇವರು ಈ ಕಡೆ ಇದ್ದಿರ್ತಾರೆ, ಒಂದು ಸಲ ಬೀಳ್ತಾರೆ, ನಂತರ ಬಂದುಬಿಟ್ಟು ತೆಲುಗು ದೇಶವನ್ನು ಕ್ಯಾಪ್ಚರ್ ಮಾಡಿಬಿಡ್ತಾರೆ. ಅದರಿಂದ ಅವರಿಗೆ ಬೇರೆದನ್ನು ಕ್ಯಾಪ್ಚರ್ ಮಾಡೋದು ಹೇಗೆ ಅನ್ನೋದು ಗೊತ್ತಿದೆ ಅವರಿಗೆ.
Is deep deep rooted. ಮತ್ತು ಅವರಿಗೆ ಒಂದು ಬಹಳ ಸ್ಪಷ್ಟವಾಗಿ ಅವರು ಕಂಡೀಷನ್ ಹಾಕಿರ್ತಾರೆ. ಏನು ಅಂದರೆ, ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡಬೇಕು ಅನ್ನೋದು ಅವ್ರ ಮೊದಲ ಕಂಡೀಷನ್ ಆಗಿರುತ್ತೆ. ಆ ಕಂಡೀಷನ್ ಒಪ್ಪಲೇಬೇಕು. ಅಂದರೆ ಇನ್ನೊಂದು ಕಡೆ ನಮ್ಮ ಉಲ್ಟಾ ಪಲ್ಟಾ ನಿತೀಶ್ ಕುಮಾರ್ ಸಮಾಜವಾದಿ, ಅವರು ಉಲ್ಟಾ ಯಾವಾಗ ಹ್ಯಾಂಗೆ ಹೊಡಿತಾರೆ ಅಂತ ಹೇಳೋಕ್ಕಾಗಲ್ಲ. ಅವರು ಮಲಗಬೇಕಾದ್ರೆ ಬಲಗಡೆಗೆ ಮುಖ ಹಾಕಿದ್ರೆ ಹೇಳ್ಬೇಕಾದ್ರೆ ಎಡಗಡೆಗೆ ಮುಖ ಹಾಕಿರ್ತಾರೆ. ಅವ್ರು ಏನು ಹೇಳ್ಬೇಕಾದ್ರೂ ಮೊದಲು ತಲೆ ಎತ್ತರ ಕಾಲು ಎತ್ತರ ಗೊತ್ತಾಗಲ್ಲ. ಆ ರೀತಿ ಮನುಷ್ಯ ಅವರು. ಅವರನ್ನು ನೀವು ಯಾವುದೇ ಕಾರಣಕ್ಕೂ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಆದರೆ ಮೋದಿಯವರಿಗೆ ಅವರಿಬ್ಬರ ಬೆಂಬಲ ಅನಿವಾರ್ಯ. ಸುಮಾರು 15 ಸ್ಥಾನಗಳು ಚಂದ್ರಬಾಬು ನಾಯ್ಡು, 12 ಸ್ಥಾನಗಳು ನಿತೀಶ್ ಕುಮಾರ್ ಬಂತಲ್ವಾ? ಸೊ ಆ ಕಾರಣಕ್ಕಾಗಿ ಮೋದಿ ಸಂಪೂರ್ಣವಾಗಿ ಅವರ ನಿಯಂತ್ರಣದಲ್ಲಿರಬೇಕು. ಅದನ್ನೇ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಮೋದಿ ಮತ್ತು ಅಮಿತ್ ಶಾ ಏನಿದ್ದಾರೆ, ಮೋದಿ ಮತ್ತು ಅಮಿತ್ ಶಾ ಅವರ ಸರ್ವಾಧಿಕಾರ ಏನಿದೆ, ಆ ಸರ್ವಾಧಿಕಾರ ಈಗ ಉಳ್ಕೊಳ್ಳುತ್ತಾ ಅಥವಾ ಮೋದಿ ಜನ ಕೊಟ್ಟ ಈ ತೀರ್ಪನ್ನು ಅರ್ಥ ಮಾಡಿಕೊಂಡು ತಮ್ಮ ಮನಸ್ಥಿತಿಯನ್ನು ಬದಲಿಸ್ತಾರ, ತಮ್ಮ ರಾಜಕೀಯ ವಿಧಾನವನ್ನು ಬದಲಿಸ್ತಾರ? ಸೊ ಜನತಂತ್ರದ ನಾಶಕ್ಕೆ ಹೆಜ್ಜೆ ಹಾಕುವಂಥದ್ದು, ಸರ್ವಾಧಿಕಾರಿ ಪ್ರವೃತ್ತಿಯನ್ನು ತೋರಿಸೋದು, ಇದು ಕಡಿಮೆ ಮಾಡ್ತಾರೆ ಅಂತ ನನಗದು ಮಾಡ್ತಾರೆ ಅಂದ ತಕ್ಷಣ ಅನಿಸಲ್ಲ. ಯಾಕಂದರೆ 2000ದಿಂದ ಅವರ ರಾಜಕಾರಣ ಗಮನಿಸ್ತಾ ಬಂದರೆ ಅದರಲ್ಲಿ ರಕ್ತದ ಕಲೆಗಳಿವೆ, ಅದರಲ್ಲಿ ಯಾವುದೇ ಮೌಲ್ಯ ಇಲ್ಲ. ಮೋದಿ ಮತ್ತು ಅಮಿತ್ ಶಾ ಇಬ್ಬರು ಹೃದಯ ಬಿಚ್ಚಿ ನಕ್ಕಿದ್ದನ್ನು ನಾನು ನೋಡೇ ಇಲ್ಲ. ನಗುವಿನಲ್ಲೂ ಒಂದು ಟಕ್ಕತನ ಇಬ್ಬರಲ್ಲೂ ಇರುತ್ತೆ. ಅವರು ನಕ್ಕಾಗ ಅವ್ರ ಮುಖ ನೋಡಿ ಅಲ್ಲಿ ಟಕ್ತನ ಕಾಣುತ್ತೆ. ಅವತ್ತು ನಾವು ಹೃದಯ ಬಿಚ್ಚಿ ನಗ್ತೀವಿ ಅಂದಿಟ್ಕೊಳ್ಳಿ, ಆ ಆ ಆ ಥರ ಪೂರ್ಣ ಖಾಲಿಯಾಗ್ಬಿಡ್ತೀವಿ. ನಗು ಅಂದರೆ ನಗುವಿಗೆ ಅಂತ ಶಕ್ತಿ ಇದೆ. ಅಂತಹ ನಗುವನ್ನೇ ವಿರೋಧಿಸುವ ಅಧಿಕಾರ ಮೋಹಿತರು ಇವರು ಅಂತ. ಈ ಅಧಿಕಾರ ಮೋಹಿತರು ಬದಲಾಗ್ತಾರೆ. Whether they are going to change Modi Amit Shah. ಆದರೆ ಬದಲಾಗಲೇಬೇಕಾಗಿದೆ ಅಂತ. ಬದಲಾಗದಿದ್ದರೆ ಚಂದ್ರಬಾಬು ನಾಯ್ಡು ಮತ್ತು ಸನ್ಮಾನ್ಯ ನಿತೀಶ್ ಕುಮಾರ್ ಅವರು ಟವಲ್ ಎತ್ಕೊಂಡು ಹೆಗಲ ಮೇಲೆ ಹಾಕೊಂಡು ಹೊರಡ ಜನನೇ. ಸೊ ಆದ್ದರಿಂದ ಮೋದಿಯವರು ಒಂದು ನಿಯಂತ್ರಣದಲ್ಲಿ ಕೆಲಸ ಮಾಡಬೇಕಾಗಿದೆ. ಆ ನಿಯಂತ್ರಣದಲ್ಲಿ ಕೆಲಸ ಮಾಡಬೇಕಾದರೆ ಅವರು ತಮ್ಮ ಕಾರ್ಯವಿಧಾನವನ್ನು ಬದಲಿಸ್ಕೋಬೇಕು ಅಂತ. He will have to change his approach ಅಲ್ವಾ? ಅದರ ಜೊತೆಗೆ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋಸ್, ಈಗ ಕೇವಲ ತನ್ನ ಪಕ್ಕದಲ್ಲಿರುವಂಥ ಅಮಿತ್ ಶಾ ಅವರಿಗೆ ಒಳ್ಳೆ ಪೋರ್ಟ್ಫೋಲಿಯೋ, ರಾಜನಾಥ್ ಸಿಂಗ್ ನನ್ನ ಜೊತೆಗಿದ್ದಾರೆ ಅವ್ರ ಪೋರ್ಟ್ಫೋಲಿಯೋ, ಸೊ ದೇವೇಂದ್ರ ಪ್ರಧಾನ್ ಅಂತವ್ರಿಗೆ ಪೋರ್ಟ್ಫೋಲಿಯೋ, ನನ್ನ ಸುತ್ತಮುತ್ತಲು ಇರೋರಿಗೆ ಪೋರ್ಟ್ಫೋಲಿಯೋ, ಉಳಿದವರಿಗಿಲ್ಲ ಅಂತ ಹೇಳೋಕ್ಕಾಗಲ್ಲ. Definitely they will ask. ಈಗ 15 ಸ್ಥಾನಗಳಂತಾರೋ ಚಂದ್ರಬಾಬು ನಾಯ್ಡು ಕಂಡೀಷನ್ ಹಾಕಿ ಹಾಕ್ತಾರೆ, they will ask. So ಅದರಂತೆ ನಿತೀಶ್ ಕುಮಾರ್ ಬಿಡಲ್ಲ. ಮೊದಲಾದರೆ ಕಳೆದ ಬಾರಿ ನೋಡಿ, ಕಳೆದ 2019 and 2014ನಲ್ಲಿ ಮೋದಿಯವರಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಇತ್ತು, ಜೊತೆಗೆ NDA ಇತ್ತು. ಯಾವ ಖಾತೆ ಕೊಟ್ಟರು ತಗೊಂಡು ಮುಚ್ಕೊಂಡು ಕೂತ್ಕೋಬೇಕಾಗುತ್ತೆ, ಯಾಕಂದರೆ ಅವರು ಅನಿವಾರ್ಯ ಆಗಿರಲಿಲ್ಲ. ಇವತ್ತು ಅನಿವಾರ್ಯ ಆಗಿದ್ದಾರೆ. ಇವತ್ತು NDA ಉಳಿದ ಮಿತ್ರ ಪಕ್ಷಗಳು ಮೋದಿಯವರಿಗೆ ಅನಿವಾರ್ಯ ಆಗಿದ್ದಾರೆ, ಅವ್ರಿಗೆ ಅನಿವಾರ್ಯ ಅಲ್ಲ. ಸ್ವಲ್ಪ ವ್ಯತ್ಯಾಸ ಆದರೆ ಶರದ್ ಪವಾರ್ ಫೋನ್ ಹಾಕ್ತಾರೆ, ಯಾಕಂದರೆ there also 232, not 230, 234 ಇರೋರು. ಆದ್ದರಿಂದ ಅವರೇನು ಭಾಳ ಹಿಂದ್ಗಡೆ ಇಲ್ಲ ಯಾವುದು ಇಂಡಿಯಾ ಒಕ್ಕೂಟದವರು. ಈ ಇಂಡಿಯಾ ಒಕ್ಕೂಟದವರು ಪಕ್ಕದಲ್ಲಿರೋದ್ರಿಂದ ನಿತೀಶ್ ಕುಮಾರ್ ಆ್ಯಂಡ್ ಚಂದ್ರಬಾಬು ನಾಯ್ಡು ಪುಸ್ತಕಂತ ಆ ಕಡೆ ಹಾರಿದ್ರೆ ಈ ಗೌರ್ಮೆಂಟ್ ಬಿತ್ತು ಅನ್ಬೋದು. ಅಂದರೆ ಅಂಥ ಒಂದು ಅಸ್ಥಿರವಾದ ವಾತಾವರಣ ಸೃಷ್ಟಿಯಾಗತ್ತೆ. ಅದು ಈಗಾಗಲೇ ಗೊತ್ತಾಗತ್ತೆ. ಈಗ ನಿನ್ನೆ ಶೇರ್ ಮಾರ್ಕೆಟ್ ಕುಸಿತಾ ಇದೆಯಲ್ಲ, ನಿನ್ನೇನೆ ಒಂದೇ ದಿನ ಶೇರ್ ಮಾರ್ಕೆಟ್ನಲ್ಲಿ ಮುಳುಗಿ ಹೋದ ಹಣ 30 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮುಳುಗಿ ಹೋಯಿತು. ಇವತ್ತು ಬೆಳಗ್ಗೆ ಇನ್ನೂ ಬರಬೇಕಾಗಿದೆ, ಮೋಟ್ಫೋಲಿ ಬಿಡೋದು. ಯಾಕಂದರೆ ಅಸ್ಥಿರತೆಯನ್ನು ಷೇರು ಮಾರುಕಟ್ಟೆ ರಿಕಗ್ನೈಸ್ ಮಾಡ್ತಾ ಇದೆ ಅಂತ. ಈಗ ದೇಶದಲ್ಲಿ ರಾಜಕೀಯ ಅಸ್ಥಿರತೆ ಇದೆ, ಇದಕ್ಕೆ ಸ್ಥಿರತೆ ಬರುತ್ತೋ ಇಲ್ಲವೋ ಅನ್ನುವುದೇನಿದೆ ಅದು ಬಂಡವಾಳ ಹೂಡಿಕೆದಾರರಿಗೆ ಗೊತ್ತಾಗ್ತಾ ಇಲ್ಲ, ಭಯ ಶುರುವಾಗ್ತಿದೆ. ಯಾರ್ಯಾರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರೆ ಆದಷ್ಟು ಬೇಗ ತೆಗೆದುಕೊಳ್ಳೋದಕ್ಕೆ ವಾಪಸ್ ತಗೊಂಡು ಟ್ರೈ ಮಾಡ್ತಿದ್ದಾರೆ. ನಿನ್ನೆನೆ ಭಾಳಷ್ಟು ಜನ ತಾವು ಹೂಡಿಕೆಯನ್ನು ವಾಪಸ್ ತಗೊಂಡು ಉಳ್ಕೊಂಡ್ರು. ಇವತ್ತು ಆ ಪ್ರೊಸೆಸ್ ಮುಂದುವರಿಯುತ್ತೆ. ಅಂದರೆ ಸ್ಟ್ಯಾಬಿಲಿಟಿ ಅನ್ನೋದು ಇರುತ್ತಲ್ಲ, ಸ್ಟ್ಯಾಬಿಲಿಟಿ ಬರುವವರೆಗೆ ಮಾರುಕಟ್ಟೆ ಅಸ್ಥಿರತೆಯಲ್ಲಿ ಕುಸಿತಾ ಕುಸಿತಾ ಹೋಗುತ್ತೆ, ಲಕ್ಷಾಂತರ ಕೋಟಿ ರೂಪಾಯಿ ಮುಳುಗೋಗುತ್ತೆ. ನಾವು that is happening ನಾವು. ಸೊ ಮತ್ತೆ ಸ್ಥಿರತೆ ತರುವುದಿರುತ್ತಲ್ಲ, ಅದು ಸುಲಭ ಅಲ್ಲ. ಸೊ ನನಗೆ ನಮ್ಮ ಹತ್ರ ಮಾತನಾಡಿದಾಗ ಹೇಳಿದೆ ನೋಡಿ ಪ್ರಾರಂಭದಲ್ಲಿ, ನನಗಿರುವ ಕುತೂಹಲ ಬೇರೆ. ಭಾರತೀಯ ಮತದಾರ ಭಾಳ ಸ್ಪಷ್ಟವಾಗಿ ಹೇಳಿದ್ದಾನೆ ಮೋದಿಯವರಿಗೆ, ನಿನ್ನ ಕೋಮುವಾದಿ ರಾಜಕಾರಣವನ್ನು ಬಿಡು. ಭಾರತೀಯ ಮತದಾರ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ರಕ್ತ ಸಿಕ್ತ ರಾಜಕಾರಣ ಬೇಕಾಗಿಲ್ಲ. ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಂತೋಷದಲ್ಲಿ ಬದುಕ್ತೇವೆ, ನಮ್ಮ ಸಂತೋಷವನ್ನು ನಾಶಪಡಿಸಬೇಡಿ ಅನ್ನೋ ಮೆಸೇಜ್ ಕೊಟ್ಟಿದ್ದಾನೆ. ಅದರಂತೆ ಈ ದೇಶದಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಬದುಕಿರುವುದು ಈ ದೇಶದ ಸಂವಿಧಾನದಿಂದ, ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದ.
ಆ ಸಂವಿಧಾನ ಏನಿದೆ, ಆ ಸಂವಿಧಾನ ದಲಿತರಿಗೆ, ನೋವುಂಡವರಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದೆ, ಅವರಿಗೆ ಬೇಕಾದ ನ್ಯಾಯಬದ್ಧವಾದ ಹಕ್ಕನ್ನು ದೊರಕಿಸಿಕೊಟ್ಟಿದೆ. ಅದನ್ನೇ ಕಸ್ಕತೀನಿ ಅಂತ ಹೊರಟ್ರಿ ಅಲ್ವಾ? ತಕ್ಷಣ ಉತ್ತರ ಪ್ರದೇಶದಲ್ಲಿ ದಲಿತರ ಓಟೆಲ್ಲ ಮಾಯಾವತಿಯಿಂದ ಕಾಂಗ್ರೆಸ್ ಕಡೆ ಶಿಫ್ಟ್ ಆಯಿತು, BJP ಹೊಡ್ಸ್ಕೊಂಡು ಹೋಯಿತು. This is the message. ಆದ್ದರಿಂದ ಯಾವ ಕಾರಣಕ್ಕೂ ಸಂವಿಧಾನವನ್ನು ಮುಟ್ಟಬೇಡಿ, ಸಂವಿಧಾನದ ತಂಟೆಗೆ ಹೋಗಬೇಡಿ, ಜನತಂತ್ರವನ್ನು ನಾಶಪಡಿಸೋದಕ್ಕೆ ಹೋಗಬೇಡಿ. ಜನತಂತ್ರವೇ ಈ ದೇಶದ ಉಸಿರು. ಈ ದೇಶ ಹುಟ್ಟಿರುವುದು ಗಣರಾಜ್ಯದಗಳ ಮೂಲಕ. ನಾನು ಬಳಸಿದ ಗಣಪತಿಯ ಕಲ್ಪನೆ ಬಂದಿದ್ದೇ ಈ ಗಣರಾಜ್ಯದಿಂದ ಅಂತ ಹೇಳಲಾಗತ್ತೆ. ರಾಹುಲ್ ಸಂಕೃತಾಯನವರ ವೋಲ್ಗಾ ಗಂಗಾವನ್ನು ಓದಿದರೆ ತಮಗೆ ಇದರ ಮಾಹಿತಿ ಸಿಗ್ತಾ ಹೋಗುತ್ತೆ. ಅದು ಮೂಲ ಮರಾಠಿ ಕಾದಂಬರಿ, ಕನ್ನಡಕ್ಕೆ ಅನುವಾದ ಕೂಡ ಆಗಿದೆ. ಅದು ಐತಿಹಾಸಿಕವಾಗಿ ಅದನ್ನು ಮಾಡಿದ್ದು. ಗಣ ಹೇಗೆ ಹೋಗ್ತು ಗಣ, ಇದು ಇಂಡಿಯಾದ ಅದ್ಭುತವಾದ ಸ್ಟ್ರೆಂತ್ ಕಣ್ರಿ. ಇದು ಮೋದಿಗೋ ಆ ಅಮಿತ್ ಶಾಗೋ ಹೇಗೆ ಅರ್ಥ ಆಗಬೇಕು? ಅವರು ಯಾವ ರೀತಿ ಗುಜರಾತ್ನಲ್ಲಿ ರಾಜಕೀಯ ಮಾಡ್ಬೋದ್ರು ಎಲ್ಲರಿಗೂ ಗೊತ್ತಿದೆ. ಏನೋ ಏರ್ಬಿಟ್ರು ಪ್ರಧಾನಿ ಹುದ್ದೆವರೆಗೆ, ಬಟ್ ಈಗ ಸತ್ಯ ಅನಾವರಣಗೊಳ್ತಿದೆ. ಮೋದಿ ಈಗಲಾದರೂ ಬುದ್ಧಿ ಕಲಿತಾರ? ಮೋದಿ ಬದಲಾಗ್ತಾರ? ಮೋದಿ ಜನತಂತ್ರ ಪರವಾಗಿ ವರ್ತನೆ ಮಾಡ್ತಾರ? ಮೋದಿ ಮೀಸಲಾತಿಗೆ ಕೈ ಹಾಕೋದನ್ನು ಬಿಡ್ತಾರ? These are the important questions. ಬದಲಾದರೆ ಮೋದಿ ಉಳಿತಾರೆ, ಅದಿಲ್ಲ ಅಂದರೆ ಮೋದಿಯವರು ಕನ್ಯಾಕುಮಾರಿಗೆ ಹೋಗೋಕ್ಕಾಗಲ್ಲ, ಹಿಮಾಲಯಕ್ಕೆ ಹೋಗಿ ಧ್ಯಾನಸ್ಥರಾಗಿ ಕುಳಿತುಕೊಳ್ಳೋದು ಒಂದೇ ಅವರ ಉಳಿತಾಯ. ಯಾಕೆಂದರೆ I am grateful to Indian voters. Really marvellous, marvellous ಅಂದರೆ ಮಾರ್ವಲಸ್. ಮೋದಿ ನಿಯಂತ್ರಣ ಅನಿವಾರ್ಯ ಅನ್ನೋ ತೀರ್ಮಾನಕ್ಕೆ ಭಾರತ ಮತದಾರ ಬಂದಿದ್ದಾರೆ. ಈಗ ಅವರು ನಿಯಂತ್ರಣಕ್ಕೆ ಒಳಗಾಗ್ತಾರ ಅಥವಾ ನಾನು ನಿಯಂತ್ರಣಕ್ಕೆ ಒಳಗಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮುಳುಗಿಸಿ ಹೋಗ್ತಾರ ಅಂತ. ನನಗೆ ಇನ್ನಿಬ್ಬರು 5 ವರ್ಷಗಳ ಕಾಲ ಇದ್ದರೆ ಮೋದಿಯವರು ಅವರು BJPಯನ್ನು ಮುಳುಗಿಸ್ತಾರೆ ಮತ್ತು ಸದ್ಯದಲ್ಲಿ 10-20 ವರ್ಷಗಳಲ್ಲಿ BJP ವಾಪಸ್ ಬರೆದಿರುವ ಒಂದು ವಾತಾವರಣ ಸೃಷ್ಟಿಸಿಯೇ ಹೋಗ್ತಾರೆ. ಆದ್ದರಿಂದ ಮೋದಿ ಮುಳುಗಿಸುವುದರಲ್ಲೂ ನಿಸ್ಸೀಮ್ರೆ, ಮುಳುಗಿಸ್ತಾರೆ. ಈಗಿರುವ ಕುತೂಹಲ ಅದೇನೆ, 5 ವರ್ಷ ಕಾಲ ಇದ್ಬಿಟ್ಟು BJP ಮುಳುಗಿಸ್ತಾರ ಅಥವಾ ಜನತಂತ್ರವಾದಿಯಾಗಿ, ರಾಜಕಾರಣಿಯಾಗಿ, ಧರ್ಮನಿರಪೇಕ್ಷವಾದಿಯಾಗಿ ಇರ್ತಾರೆ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ಹೆಚ್ಚಿನ ಜನ ನೋಡಲಿ, ಮತ್ತು ನಿಮ್ಮ ಬೆಂಬಲ ಇರಲಿ. ಆದಷ್ಟು ಸಹಾಯ ಮಾಡಿ. ಬೆಂಬಲ ಇಲ್ಲದಿದ್ದರೆ ಒಂದು ಹಿಡಿಯಷ್ಟು ಪ್ರೀತಿ ನನಗೆ ಕೊಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.